ರಾಯಚೂರು ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿಯನ್ನು ತುಂಬಬೇಕಾಗಿದೆ. ನನಗೆ ಗೊತ್ತಿದ್ದಾಗೆ ಇದುವರೆಗೂ ಏಳು ಸೀಟಿನಲ್ಲಿ ಎರಡಕ್ಕಿಂತ ಜಾಸ್ತಿ ಯಾವ ಚುನಾವಣೆಯಲ್ಲಿ ಗೆದ್ದಿಲ್ಲೇನೋ ಅಂತ ನನಗನ್ನಿಸ್ತದೆ. ಹೌದಾ? ಎರಡು ಸಾವಿರ ಎಂಟರಿಂದ ಎರಡು ಮೂ ಎರಡೇ ನನಗನ್ಸ್ಬಿಟ್ಟಿಗೆ ಎರಡು ಗೆದ್ದಿರೋದು. ಮಸ್ಕಿ, ಲಿಂಗಸೂರು, ದೇವದುರ್ಗ, ರಾಯಚೂರು, ರಾಯಚೂರು ರೂರಲ್ ಇರ್ಬೋದು. ಇಲ್ಲೆಲ್ಲ ಕಡೆನೂ ಕೂಡ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಒಂದು ಸಲ ಎರಡು ಸಲ ಗೆದ್ದಿದ್ದಾರೆ. ಆದರೆ ಗೆದ್ದಲಾರದ ಕ್ಷೇತ್ರಗಳು ಯಾವುವು? ಸಿನ್ನೂರು, ಮಾನ್ವಿ. ಯಾಕೆ ಗೆಲ್ಲಕ್ಕೆ ಆಗಿಲ್ಲ? ಇಲ್ಲೇ ನಾಯಕರ ಕೊರತೆ ಇದೆಯಾ? ಅಭ್ಯರ್ಥಿಗಳ ಕೊರತೆ ಇದೆಯಾ? ಮತದಾರರ ಕೊರತೆ ಇದೆಯಾ? ಕಾರ್ಯಕರ್ತರ ಕೊರತೆ ಇದೆಯಾ? ಏನೋ ದೋಷ ಇದೆಯಲ್ಲ, ಏನು ದೋಷ ಇದೆ ಅಂಥೇಳಿ ನನಗೆ ಗೊತ್ತಿದ್ದಂಗೆ ಎರಡು ಸಾವಿರ ಹದಿನೆಂಟು ಇರ್ಬೋದು, ಎರಡು ಸಾವಿರದ ಇಪ್ಪತ್ತ್ಮೂರೂ ಇರ್ಬೋದು. ಸರಿಯಾದ ಅಭ್ಯರ್ಥಿಯ ಆಯ್ಕೆ ಆಗಲಿಲ್ಲ ಪಕ್ಷದಿಂದ ಅನ್ನುವಂಥದ್ದು ನನಗೆ ಗೊತ್ತಿರ್ತಕ್ಕಂಥ ಮಾಹಿತಿ. ಹಾಗಾಗಿ ಇವೆರಡೂ ಕೂಡ ಸಿಂಧನೂರು ಮತ್ತು ಮಾನ್ವಿ ತಾಲೂಕ ಶಕ್ತಿ ಇದ್ದರೂ ಕೂಡ, ಭಾರತೀಯ ಜನತಾ ಪಕ್ಷಕ್ಕೆ ಶಕ್ತಿ ಇದ್ದರೂ ಕೂಡ ಸಮರ್ಥ ಅಭ್ಯರ್ಥಿಯ ಕೊರತೆಯಿಂದಾಗಿ ಚುನಾವಣೆ ಗೆಲ್ಲಲಿಕ್ಕೆ ಸಾಧ್ಯ ಆಗಿಲ್ಲ ಅನ್ನುವಂಥದ್ದು ನನಗೆ ಗೊತ್ತಿರುವಂಥ. ಇದೆಲ್ಲದರ ಮಧ್ಯೆ ಏಳು ಸೀಟ್ನಲ್ಲಿ ನಾವು ಅನೇಕ ಸಲ ಭಾಷಣಗಳು ಮಾಡ್ತೇವೆ. ಚುನಾವಣೆ ಬಂದಂಥ ಸಂದರ್ಭದಲ್ಲಿ ನಮ್ಮ ಲೀಡರ್ಗಳು ಭಾಷಣ ಮಾಡ್ತಾರೆ, ನಾವು ಏಳಕ್ಕೆ ಏಳು ಗೆದ್ದಿತೀವಿ, ಏಳಕ್ಕೆ ಏಳು ಗೆದ್ದಿತೀವಿ ಅಂತ. ಆದರೆ ಒಂದು ಎರಡಕ್ಕಿಂತ ಜಾಸ್ತಿ ಗೆದ್ದಕ್ಕಾಗಿಲ್ಲ. ಬೇರೆ ಎಲ್ಲ ಜಿಲ್ಲೆದಾಗೂ ಗೆದ್ದರೂ ಕೂಡ ನಮ್ಮ ಜಿಲ್ಲೆದಾಗ ಯಾಕೆ ಗೆದ್ದಕ್ಕಾಗಿಲ್ಲ? ಏನು ಲೀಡರ್ಗಳಲ್ಲಿ ಹೊಂದಾಣಿಕೆ ಇಲ್ಲೋ, ಕಾರ್ಯಕರ್ತರಲ್ಲಿ ಹೊಂದಾಣಿಕೆ ಇಲ್ಲೋ, ಏನು ಕೊರತೆ ಇದೆ? ಮತದಾರರ ವಿಶ್ವಾಸ ಇದೆ ಭಾರತೀಯ ಜನತಾ ಪಕ್ಷದ ಮೇಲೆ ಅಂತ ನನಗೆ ಅನಿಸ್ತದೆ. ರಾಯಚೂರು ಜಿಲ್ಲೆಯಲ್ಲಿ ಮತದಾರರ ಜನತಾ ಪಕ್ಷದ ಮೇಲೆ ವಿಶ್ವಾಸ ಕೊರತೆ ಏನಿಲ್ಲ ಅಂತ ನನಗೆ ಅನಿಸ್ತದೆ. ಲೀಡರ್ಗಳ ಕೊರತೆ, ಹೊಂದಾಣಿಕೆಯ ಕೊರತೆ, ಕಾರ್ಯಕರ್ತರ ಕೊರತೆ, ಏನೋ ಒಂದು ಕೊರತೆಯಿಂದ ನಾವು ಈ ಜಿಲ್ಲೆಯಲ್ಲಿ ಸೋಲನ್ನು ಅನುಭವಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇದೆ ಅನ್ನುವಂಥದ್ದು ನನ್ನ ಅನಿಸಿಕೆ. ಹಾಗಾಗಿ ಮುಂದಿನ ಚುನಾವಣೆ ಕರ್ನಾಟಕ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರಕ್ಕೆ ಬರೋದು ಶತಸಿದ್ಧ. ಆದರೆ ಮಾನ್ವಿ ಗೆಲ್ಲಬೇಕು, ಸಿಂಧನೂರು ಗೆಲ್ಲಬೇಕು, ಏಳಕ್ಕೇಳು ಗೆದಿಬೇಕು, ಅದೇ ಪ್ರಶ್ನೆ. ಸ್ವಲ್ಪ ಈ ಎರಡೂ ಕ್ಷೇತ್ರಕ್ಕಿಂತ ಉಳಿದ ಐದು ಕ್ಷೇತ್ರಗಳಲ್ಲಿ ಮಹಾನ್ ಮಹಾನ್ ಲೀಡರ್ಗಳಿದ್ದಾರೆ, ಹೌದಾ?
ಮಾನ್ವಿಯಲ್ಲಿ ಲೀಡರ್ಗಳಿದ್ದಾರೆ, ಇಲ್ಲ ಅಂತ ಪ್ರಶ್ನೆ ಅಲ್ಲ. ನಾನು ಹೇಳಿದ್ರೆ ಟಿಕೆಟ್ ಹಂಚಿಕೆ ಕೊರತೆಯಿಂದ ಸ್ವಲ್ಪ ವ್ಯತ್ಯಾಸಗಳಾದವು ಅಂತಕ್ಕಂಥದ್ದು ಒಂದು ಇದೆ, ಇಲ್ಲ ಅಂತ ಪ್ರಶ್ನೆ ಅಲ್ಲ. ಆದರೆ ಮುಂದಿನ ಸಲ ಗೆಲ್ಲಿಸಬೇಕಾಗಿರತಕ್ಕಂತಹದ್ದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಂಡಲ ಅಧ್ಯಕ್ಷರ ಜೊತೆಯಲ್ಲಿ ನಿಮ್ಮ ಕಾರ್ಯಕರ್ತರ ಮಹತ್ತರವಾದ ಜವಾಬ್ದಾರಿ ಇದೆ. ಅಧಿಕಾರ ಇದ್ದಾಗ ಮಾತ್ರ ಕಾರ್ಯಕರ್ತರಿಗೆ ಗೌರವ ಇರ್ತದೆ, ಕೆಲಸಗಳಾಗ್ತವೆ. ಅಧಿಕಾರ ಇಲ್ಲ ಅಂದರೆ ನಾವು ಯಾವ ಕೆಲಸಗಳು ಕಾರ್ಯಗಳು ಆಗೋದಿಲ್ಲ, ನಮಗೆ ಗೌರವನೂ ಕೂಡ ಸಿಗೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಅದಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೆಲ್ಲರೂ ಮಾನ್ವಿ ತಾಲೂಕಿನಲ್ಲಿ ನೀವು ಒಂದು ಒಂದು ಹಂತದಲ್ಲಿ ಲೀಡರ್ಗಳನ್ನು ಬಿಟ್ಬಿಡ್ರಿ, ಒಂದು ಹಂತಕ್ಕೆ ಲೀಡರ್ಗಳನ್ನು ಬಿಟ್ಟು ಟಿಕೆಟ್ ಯಾರು ತರ್ತಾರೆ, ಯೋಗ್ಯ ಯಾರಿದ್ದಾರೆ ಅನ್ನೋದು ನೋಡಿ ಓಟ್ ಹಾಕಂಥದ್ದಾಗಬೇಕು. ಯಾಕಂದ್ರೆ ಆ ಲೀಡರ್ ಮಾತು ಕೇಳಿದೆ ನಾನು, ಈ ಲೀಡರ್ ಮಾತು ಕೇಳಿದೆ, ಆ ಲೀಡರ್ಗಳ ಮಾತು ಕೇಳಿದ್ವಿ ಅಂದ್ರೆ ನಾವು ಕೆಟ್ಟಿವಿ ಅಂತ ಅರ್ಥ. ಆ ವ್ಯತ್ಯಾಸಗಳಿಂದ ಭಾಳಷ್ಟು ತೊಂದರೆಗಳು ಇದುವರೆಗೂ ಆಗಿರುವಂತಹದ್ದು ನನಗೆ ಕಂಡು ಬಂದಿರುವಂತಹದ್ದು. ಹಾಗಾಗಿ ಮುಂದಿನ ಸಲ ಏನೇ ಆಗಲಿ ಎಲ್ಲರೂ ಜವಾಬ್ದಾರಿಯಿಂದ ಕೆಲಸ ಮಾಡುವುದರ ಮೂಲಕ ಮಾನ್ವಿ ತಾಲೂಕಿನಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸವನ್ನು ಮಾಡಬೇಕಾದಂಥ ಮಹತ್ತರವಾದ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಅರಿತುಕೊಳ್ಬೇಕು. ವಿಶೇಷವಾಗಿ ನೂತನ ಮಂಡಲ ಅಧ್ಯಕ್ಷರ ಜವಾಬ್ದಾರಿನೂ ಕೂಡ ಇದರಲ್ಲಿ ಜಾಸ್ತಿ ಇರತಕ್ಕಂಥದ್ದು. ಅವ್ರು ಕಷ್ಟಪಟ್ಟು ಕಾರ್ಯಕರ್ತರನ್ನ ಜೋಡಿಸಿ ಏನು ಪಕ್ಷ ಕಾರ್ಯಕ್ರಮಗಳನ್ನು ಕೊಡ್ತದೆ, ಆ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡುವಂಥ ಕೆಲಸವನ್ನು ಮಾಡಿದಾಗ ಇವತ್ತು ಭಾರತೀಯ ಜನತಾ ಪಕ್ಷದ ಕೇಂದ್ರ ಸರ್ಕಾರದ ಆಡಳಿತದ ಕಾರ್ಯಕ್ರಮಗಳೇನಿದ್ದಾವೆ, ಆ ಕಾರ್ಯಕ್ರಮಗಳನ್ನು ಪ್ರತಿಯೊಬ್ಬರ ಮನೆಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದಂಥ ಸಂದರ್ಭದಲ್ಲಿ ಪಕ್ಷ ಗೆಲುವನ್ನು ಸಾಧಿಸೋದ್ರಲ್ಲಿ ಅನುಮಾನ ಇಲ್ಲ ಅನ್ನುವಂಥದ್ದು ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಮಾತು. ಹಾಗಾಗಿ ಇವತ್ತು ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರದ ಅಧೋಗತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥದ್ದು. ಇವತ್ತು ಅಧಿಕಾರದಲ್ಲಿ ಇದೆ ಅಂದರೆ ಇದೆ, ಯಾರಿಗೂ ಕೂಡ ಉಪಯೋಗ ಇಲ್ಲ. ಆ ಗ್ಯಾರಂಟಿ ಮಂದಿಗೆ ಸ್ವಲ್ಪ ಉಪಯೋಗ ಆಗಿದೆ ಏನೋ ಅಂತ ಅನಿಸುತ್ತೆ, ಅದು ಅರ್ಧಂಬರ್ಧ ಉಪಯೋಗ ಆಗಿದೆ. ಗ್ಯಾರಂಟಿಯರಿಗೆ ಎಲ್ಲರಿಗೂ ಉಪಯೋಗ ಇಲ್ಲ. ಆದರೆ ಗ್ಯಾರಂಟಿ ಹೆಸರಿನಲ್ಲಿ ನಾವು ಗ್ಯಾರಂಟಿ ಕೊಟ್ಟಿವಿ, ನಾವು ಗ್ಯಾರಂಟಿ ಕೊಟ್ಟಿವಿ ಅಂತ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಲೂಟಿ ಮಾಡಲಿಕ್ಕೆ ಹತ್ತಿದೆ ಈ ಕರ್ನಾ ಕರ್ನಾಟಕದಲ್ಲಿ ಅನ್ನುವಂಥದ್ದು ನೀವೆಲ್ಲರೂ ಕೂಡ ಅರಿತುಕೊಳ್ಬೇಕಾಗಿರ್ತಕ್ಕಂಥದ್ದು.
ಇವರು ಬಂದದ್ದು ಬಂದದ್ದು ಅಧಿಕಾರಕ್ಕೆ ಬಂದದ್ದು ಬಂದದ್ದೇ ಯಾವ ರೇಟ್ ಏರಿಸಲಾರ್ದಂಗೆ ಬಿಟ್ಟಿದ್ದಾರೆ ಹೇಳ್ರಿ ಸ್ವಲ್ಪ. ಯಾವ ರೇಟ್ ಏರಿಸಿಲ್ಲ. ಸರ್ಕಾರದಿಂದ ರೇಟ್ ಏರಿಸಲಿಕ್ಕೆ ಯಾವ್ಯಾವ ಅವಕಾಶಗಳಿದ್ದಾವೆ ಎಲ್ಲದರ ರೇಟ್ಗಳನ್ನು ಏರಿಸಿರ್ತಕ್ಕಂಥದ್ದು. ಇಂಥದ್ರ ರೇಟ್ ಏರಿಸಿಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲದರ ರೇಟ್ಗಳನ್ನು ಏರಿಸಿ ಒಂದು ಕಡೆ ಹೆಣ್ಣುಮಕ್ಕಳಿಗೆ ಗ್ಯಾರಂಟಿ ಕೊಟ್ಟಂಗೆ ಮಾಡಿ ಒಂದೊಂದೊಂದು ಕಡೆ ಗಂಡು ಮಕ್ಕಳ ಕೈಯಿಂದ ಕಸ್ಕೊಳ್ಳುವಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಯಾವುದಾದ್ರೂ ಇದ್ದರೆ ಅದು ಕಾಂಗ್ರೆಸ್ ಸರ್ ಕರ್ನಾಟಕ ಸರ್ಕಾರ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ. ಅದಲ್ಲದೆ ಈ ಎರಡು ವರ್ಷದ ಅವಧಿಯಲ್ಲಿ ಈ ಸರ್ಕಾರದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ ಏನಿದೆಯಲ್ಲ ಅದು ಮುಗುಳು ಮುಟ್ಟಿರ್ತಕ್ಕಂಥದ್ದು. ನನಗನ್ನಿಸ್ತದೆ ಈ ಎಪ್ಪತ್ತೈದು ವರ್ಷದಲ್ಲಿ ಇಷ್ಟು ಪ್ರಮಾಣದ ಭ್ರಷ್ಟಾಚಾರ ಯಾವ ಸರ್ಕಾರದಲ್ಲೂ ಕೂಡ ಇರಲಿಕ್ಕಿಲ್ಲ ಅಂತ ನನಗನ್ನಿಸ್ತದೆ. ಅದು ಸಮಾಜವಾದ ಅನ್ನುವಂಥದ್ದು ಗಾಳಿಗೆ ಹೋಗಿದೆ. ಸಿದ್ದರಾಮಯ್ಯನ ಭಾಷಣಗಳು ಜನರನ್ನು ಮೆಚ್ಚಕ್ಕೆ ಹೊರತು ಅವ್ಯಾವು ಕೂಡ ಕಾರ್ಯಕ್ಕೆ ಕಾರ್ಯರೂಪಕ್ಕಿಲ್ಲ ಅನ್ನುವಂಥದ್ದು. ಭಾಳ ವಿಶೇಷವಾಗಿ ಎಸ್ ಸಿ ಎಸ್ ಟಿ ಅನುದಾನ ಏನಿದೆ, ಆ ಅನುದಾನದ ದುರ್ಬಳಕೆ ಇವತ್ತು ಆಗ್ತಾ ಇದೆ. ನನಗನ್ನಿಸ್ತದೆ ಎಸ್ ಸಿ ಎಸ್ ಟಿ ಭುಗಿಲೇಳಬೇಕಾಗಿತ್ತು ರಾಜ್ಯದಲ್ಲಿ, ಯಾಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ನನಗೆ ಒಂದ್ಸಲ ಚಿಂತೆ ಆಗ್ತದೆ. ಯಾಕೆ ಆಗ್ತಾ ಇಲ್ಲ ಪ್ರತಿಭಟನೆಗಳು? ವಾಲ್ಮೀಕಿ ನಿಗಮ ಲೂಟಿ ಆಯಿತು, ಬಂದಾಯಿತು, ಅದು ವಾಲ್ಮೀಕಿ ನಿಗಮ ಐತೋ ಇಲ್ಲೋ, ಎಷ್ಟು ಜನರಿಗೆ ಅನುಕೂಲ ಆಗ್ತಿತ್ತು? ಒಂದು ಲಕ್ಷ ಒಂದು ಕೋ ನೂರ ತೊಂಬತ್ತು ಕೋಟಿ ಬಡವರಿಗೆ ಒಂದು ಎಕರೆ ಎರಡು ಎಕರೆ ಕೊಟ್ಟಿದ್ರೆ ಸಾವಿರಾರು ಜನರಿಗೆ ಇವತ್ತು ವಾಲ್ಮೀಕಿ ಜನರಿಗೆ ಭೂಮಿ ಸಿಗ್ತಿತ್ತು. ಅಂಥದನ್ನು ಲೂಟಿ ಮಾಡಿ ಕೂತ್ಕೊಂಡ್ರು. ಇವತ್ತು S T P T S P ಹಣನ ಇವತ್ತು ಗ್ಯಾರಂಟಿಗೆ ಬಳಸ್ಕೊಳ್ತಾ ಇದ್ದಾರೆ. ಆದರೂ ಜನರ ಪ್ರತಿಭಟನೆಯನ್ನು ನಾವು ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾಂಗ್ರೆಸ್ ಯಾವ ದಿಕ್ಕಿನತ್ತ ಸಾಗ್ತಾ ಇದೆ ಅನ್ನುವಂಥದ್ದು. ಸಿದ್ದರಾಮಯ್ಯ ಲಾಸ್ಟ್ ಮುಖ್ಯಮಂತ್ರಿ, ನಂದು ಆಯಿತು, ರಾಜಕೀಯ ನಂದು ಮುಗೀತು ಅನ್ನುವ ಹಂತದಲ್ಲಿದ್ದಾನೆ. ಏನೋ ಲೂಟಿ ಮಾಡಬೇಕು, ಈಗ ಏನು ಲೂಟಿ ಮಾಡ್ಕೊಂಡು ಹೋಗ್ಬೇಕು ಅನ್ನುವ ವಿಚಾರದಲ್ಲಿ ಸಿದ್ದರಾಮಯ್ಯ ಇರುವಂತಹದ್ದು ಕಾಣ್ತದೆ ನಮಗೆ. ಒಳಜಗಳದಲ್ಲಿ ಇವತ್ತು ಸಂಪೂರ್ಣವಾಗಿ ನಿಶಕ್ತಿ ಆಗಿದೆ ಕಾಂಗ್ರೆಸ್ ಪಕ್ಷ. ಮುಂದೆ ಕಾಂಗ್ರೆಸ್ ಪಕ್ಷ ಈಗ ಈಗ ಯಾರೋ ಹೇಳ್ತಾ ಇದ್ರು ನಲವತ್ತರಕ್ಕಿಂತ ಜಾಸ್ತಿ ಬರಲ್ಲ ಮುಂದಿನ ಎಲೆಕ್ಷನಲ್ಲಿ ಕಾಂಗ್ರೆಸ್ ಪಕ್ಷ ಅಂಥೇಳಿ. ನಾನು ತೊಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ ಕಡೆಯಿಂದ ಎಮ್ ಎಲ್ ಎ ಆದಾಗ ಮೂವತ್ತೇಳು ಜನ ಇದ್ದೀವಿ ನಾವು ಎಮ್ ಎಲ್ ಎಗಳು, ಕಾಂಗ್ರೆಸ್ ಎಮ್ ಎಲ್ ಎಗಳು ಮೂವತ್ತೇಳು ಜನ. ಅಷ್ಟು ಕೂಡ ಬರಲ್ಲ ಅಂತ ನನಗೆ ಅನಿಸ್ತದೆ. ಮುಂದಿನ ಚುನಾವಣೆಯಲ್ಲಿ ಅಷ್ಟು ಕೂಡ ಕಾಂಗ್ರೆಸ್ ಬರಲಿಕ್ಕಿಲ್ಲ ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತೇನು ಭಾರತೀಯ ಜನತಾ ಪಕ್ಷ ಮುಂದೆ ಅಧಿಕಾರಕ್ಕೆ ಬರುವಂಥ ಈ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿ ಮುಂಬರುವಂಥ ಚುನಾವಣೆಯಲ್ಲಿ ಮಾನ್ವಿಯಲ್ಲಿ ಒಂದು ಇತಿಹಾಸವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ಮಾಡಿದಾಗ ನಿಮ್ಮೆಲ್ಲರಿಗೂ ಕೂಡ ಒಂದು ಗೌರವ ಇರ್ತದೆ ಅಂತಕ್ಕಂಥ ಮಾತನ್ನು ಹೇಳಿ, ಇನ್ನು ಭಾಳ ಜನ ಮಾತಾಡೋರು ಇರೋದ್ರಿಂದ ನಾನು ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಇಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟು.